ಕಳೆದ ಬಾರಿ ಅಧಿವೇಶನದಲ್ಲಿ ಪ್ರಶ್ನೆ ಜಂಗಲ್ ಖರಾಬ್ ಮತ್ತು ಬಿ ಖರಾಬ್ ಇದ್ದಾಗ ಆ ಜಾಮೀನನ್ನ ಯಾರಿಗೂ ನೀಡೋದಕ್ಕೆ ಬರೋದಿಲ್ಲ, ಆದರೂ ಭೂಮಿಯನ್ನ ನೀಡಲಾಗಿದೆ ಎಂದು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಶಾಸಕಿ ಶಾರದಾ ಪೂರ್ಯ ನಾಯ್ಕ್ ಸದನದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ.
ಲಾಸ್ಟ್ ಪ್ಯಾರ
ಹಣಬಲ ತೋಳ್ಬಲದ ಪ್ರಭಾವ ಆರಂಭವಾಗಿದೆ, ಬಡವರಿಗೆ ಕೊಡೋದಕ್ಕೆ ಬರೋದಿಲ್ಲ ಅಂದ್ಮೇಲೆ ಶ್ರೀಮಂತರಿಗೆ ಹೇಗೆ ಕೊಡ್ತೀರಿ ಎಂದು ಪ್ರಶ್ನೆ ಮಾಡಿದರು. ಇದಕ್ಕೆ ಉತ್ತರ ನೀಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ತನಿಖೆ ಪ್ರಾದೇಶಿಕ ಆಯುಕ್ತರ ನೇತೃತ್ವ ನೇತೃತ್ವದಲ್ಲಿ ತನಿಖೆಗೆ ಆದೇಶ ಮಾಡಲಾಗಿದೆ, ಆದ್ರೆ ಪ್ರಗತಿಯಾಗಿಲ್ಲ ಎಂದು ಹೇಳಿದರು. ಇದಕ್ಕೆ ಪರಿಹಾರ ಅಂದ್ರೆ ತನಿಖೆ ಪೂರ್ಣ ಮಾಡಬೇಕು, ಆ ನಂತರವೇ ನಾವು ಕ್ರಮ ಕೈಗೊಳ್ಳೋದಕ್ಕೆ ಬರುತ್ತೆ ಎಂದು ಉತ್ತರ ನೀಡಿದರು.
ಒಂದು ಹೇಳ್ಬಿಡ್ತೀನಿ. ಈ ಪ್ರಕರಣದಲ್ಲಿ ತನಿಖೆಗೆ ಆದೇಶಿಸಿದ್ದರೂ ಸಹ ಸದರಿ ಭೂಮಿಯ ಪೋಡಿ ನೋಂದಣಿ, ಖಾತೆ, ಪೌತಿ ಖಾತೆ ಇತ್ಯಾದಿಗಳನ್ನು ನಿಲ್ಲಿಸಲು ಕಾನೂನಡಿಯಲ್ಲಿ ಸಾಧ್ಯವಿರುವುದಿಲ್ಲ. ಆದ್ದರಿಂದ ಯಾವುದೇ ವಿಚಾರಣೆ ನಡೆಯುತ್ತಿದ್ದರೂ ನಿಯಮಾನುಸಾರ ಮುಂದುವರಿಯಬಹುದಾಗಿರುತ್ತದೆ ಎಂದು ಸ್ಪಷ್ಟಪಡಿಸಿದೆ ಅಂತ ಹೇಳಿ ಅವರು ಜಿಲ್ಲಾಧಿಕಾರಿಗಳಿಗೆ ಆದೇಶ ಆಗ್ತಾರೆ. ಇದರಿಂದ ಅಲ್ಲಿ ಒಂದು ರೀತಿಯ ಹಣಬಲ, ತೋಳು ಬಲದ ಪ್ರಭಾವ ಪ್ರಾರಂಭ ಆಗಿದೆ ಅಧ್ಯಕ್ಷರೇ. ದಯವಿಟ್ಟು ಇದಕ್ಕೆ ಮಾನ್ಯ ಸಚಿವರ ಹತ್ರ ಕೇಳ್ಕೊಳ್ತೀನಿ, ಇದು ಕಡಿವಾಣ ಹಾಕಬೇಕು ತಾವು. ಯಾವುದೇ ರೀತಿಯ ತನಿಖೆ ಆಗದೆ ಯಾವಾಗ ನೀವು ನೀವೇ ಹೇಳ್ತೀರಿ ಜಂಗಲ್ ಖರಾಬು ಕೊಡೋಕೆ ಬರಲ್ಲ ಅಂದಮೇಲೆ ಬಡವರಿಗೆ ಕೊಡೋಕೆ ಬರಲ್ಲ ಅಂತ ಹೇಳಿದ್ಮೇಲೆ ಯಾವುದೋ ಒಬ್ಬ ಶ್ರೀಮಂತರಿಗೆ ಅದನ್ನು ಕೊಡೋಕೆ ಹೇಗೆ ಬರುತ್ತೆ? ಅದಕ್ಕೆ ಕಾನೂನು ತಿದ್ದುಪಡಿ ಆಗುತ್ತಾ ಶ್ರೀಮಂತರಿಗೋಸ್ಕರ? ಅದನ್ನ ದಯವಿಟ್ಟು ಮಾನ್ಯ ಸಚಿವರ ಹತ್ರ, ಬಹಳ ಬದ್ಧತೆ ಇರತಕ್ಕಂಥ ಸಚಿವರು ತಾವಿದಕ್ಕೆ ದಯವಿಟ್ಟು ಸರಿಯಾದ ನಿಮ್ಮಿಂದ ನ್ಯಾಯ ಸಿಗ್ಬೇಕು ನಮ್ಮ ಭಾಗದ ರೈತರಿಗೆ ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ ಅಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಕಳೆದ ಬಾರಿ ಮಾನ್ಯ ಸದಸ್ಯರು ಒತ್ತಾಯ ಮಾಡಿದ ಮೇಲೇನೆ ಇದಕ್ಕೊಂದು ತನಿಖೆಯನ್ನ ಕೂಡ ನಾವು ಆದೇಶ ಮಾಡಿದ್ದೇವೆ. ಬೆಂಗಳೂರು ಪ್ರಾದೇಶಿಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ತನಿಖಾ ಸಮಿತಿಯನ್ನ ರಚನೆ ಮಾಡಿ ಇದರ ನೈಜತೆಯನ್ನ ಪರಿಶೀಲನೆ ಮಾಡುವಂತ ಜವಾಬ್ದಾರಿಯನ್ನ ಅವ್ರಿಗೆ ಕೊಟ್ಟಿದ್ದೇವೆ. ಅವರು ತನಿಖೆ ಆರಂಭ ಮಾಡಿದ್ದಾರೆ, ಪ್ರಗತಿ ಆಗಿಲ್ಲ. ಬಟ್ ಅದನ್ನ ತನಿಖೆಯನ್ನ ಆದಷ್ಟು ಶೀಘ್ರವಾಗಿ ಮುಗಿಸ್ಬೇಕು ಅಂತ ನಾನು ಆಲ್ರೆಡಿ ಪ್ರಾದೇಶಿಕ ಆಯುಕ್ತರಿಗೆ ಸೂಚನೆ ಕೊಟ್ಟಿದ್ದೇನೆ. ಎರಡನೇದು, ಮಾನ್ಯ ಸದಸ್ಯರು ಕೇಳ್ತಾ ಇರೋದು, ಏತನ್ಮಧ್ಯ ಇದು ಏನು ಪೋಡ್ ಆಗುವಂತಹದ್ದು ಅಥವಾ ಟ್ರಾನ್ಸಾಕ್ಷನ್ ಆಗುವಂತಹದ್ದು ನಿಲ್ಲಿಸಬೇಕು ಅಂತ. ಅವರು ಇನ್ the mean time ಪ್ರಾದೇಶಿಕ ಆಯುಕ್ತರು ಒಂದು ಲಿಖಿತವಾಗಿ ಸೂಚನೆ ಕೊಟ್ಟಿದ್ದಾರೆ. ಅವ್ರಿಗೆ ಗ್ರಾಂಟ್ ಅಂತ ನಾವು ಈಗ ಆಲ್ರೆಡಿ ಇರೋದ್ರಿಂದ ಅವರು ಗ್ರಾಂಟ್ ಪಡ್ಕೊಂಡಿರೋದನ್ನ ನಾವು ಸೆಟ್ ಅಸೈಡ್ ಮಾಡಿದ್ರೆ ಅದು ನಾಳೆ ಎಲ್ಲ ಸೆಟ್ ಅಸೈಡ್ ಆಗತ್ತೆ. ಕೂತ್ಕೊಳ್ಳಿ ದಯವಿಟ್ಟು, ಲಾಸ್ಟ್ ಟೈಮು ಹಿಂಗೆ ಮಾಡಿದ್ರಿ. ಗ್ರಾಂಟ್ ಅಂತ ಇರೋದ್ರಿಂದ ಅವರ ರೈಟ್ಸ್ ಅನ್ನ ನಾವು ಕರ್ಟೇಲ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಲೀಗಲ್ ಆಗಿ ಅವರು ಒಂದು ರಿಪ್ಲೈ ಕಳಿಸ್ಕೊಟ್ಟಿದ್ದಾರೆ. ಸೊ ಅವ್ರು ಬರ್ದಿರೋದು ಪತ್ರ ಲೀಗಲ್ ಆಗಿದೆ. ಯಾಕಂದ್ರೆ ಒಂದ್ಸತಿ ಈಗ ಗ್ರಾಂಟ್ ಒಂದೇ ಫ್ಯಾಮಿಲಿಗೆ ನೂರ ಹತ್ತೊಂಬತ್ತು ಎಕರೆ ಕೊಟ್ಟಿದ್ದಾರೆ ಫಸ್ಟ್ ಆಫ್ ಆಲ್. ಎರಡನೇದು ಜಂಗಲ್ ಖರಾಬ್ ಇದು. ಸೊ ಎರಡು ಒಂದು ಕುಟುಂಬಕ್ಕೆ ಇಷ್ಟು ವಿಸ್ತೀರ್ಣ ಕೊಡ್ಲಿಕ್ಕೆ ಬರುತ್ತಾ ಅನ್ನೋದು ಒಂದು ಪ್ರಶ್ನೆ ಇದೆ ಎನ್ಕ್ವೈರಿಯಲ್ಲಿ. ಎರಡನೇದು ಜಂಗಲ್ ಖರಾಬು ಕೊಡ್ಲಿಕ್ಕೆ ಬರುತ್ತಾ? ಇವೆರಡೂ ಪ್ರಶ್ನೆಗಳನ್ನ ಪ್ರಾದೇಶಿಕ ಆಯುಕ್ತರು ಪರಿಶೀಲನೆ ತನಿಖೆ ಮಾಡ್ತಾ ಇದ್ದಾರೆ. ಏತನ್ಮಧ್ಯೆ ಅವರಿಗೆ ಗ್ರಾಂಟ್ ಆಗಿರೋದ್ರಿಂದ ಅವರಿಗೆ ಇರುವಂತಹ ಹಕ್ಕುಗಳನ್ನ ನಾವು ಕಡಿತಗೊಳಿಸ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಲೆಟರ್ ಅನ್ನ ಕಳಿಸಿದ್ದಾರೆ. ಈಗ ಅದ್ರ ಬಗ್ಗೆ ಅವ್ರದ್ದು ಮಾನ್ಯ ಶಾಸಕರದ್ದು ತಕರಾರಿದೆ ಈ ಪತ್ರದ ಬಗ್ಗೆ. ಅವ್ರು ಹೇಳಿರುವಂತ ಅಂಶವನ್ನು ನಾನು ಇಟ್ಕೊಳ್ತೇನೆ. ಅವ್ರು ಬರ್ದಿರೋ ತಮ್ಗೆ ಹೇಳೋದು ಅದು ಲೀಗಲ್ ಆಗೇ ಇದೆ ಅವ್ರು ಬರ್ದಿರೋದು ಪತ್ರ. ಹಾಗಂತೇಳಿ ನೀವ್ ಹೇಳೋದು ಪತ್ರ ಲೀಗಲ್ ಇರ್ಬೋದು, ಆದ್ರೆ ನಿಮ್ಮ ಉದ್ದೇಶನೂ ನಿಮ್ ಗಮನದಲ್ಲಿ ಇರ್ಬೇಕಲ್ಲ. ಕೈ ತಪ್ಪಿ ಹೋದ್ರೆ ನಾಳೆ ಪ- ವಾಪಸ್ ಪಡ್ಕೊಳ್ಳೋದು ಅಸಾಧ್ಯ ಆಗ್ಬೋದು ಆದಂತ ಕಾಂಪ್ಲಿಕೇಶನ್ ಅನ್ನ ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಬೈ ಅಲೋಯಿಂಗ್ ಫಾರ್ ಪೋಡಿ ಅಂಡ್ ಟ್ರಾನ್ಸಾಕ್ಷನ್ ಅಂತ ತಾವು ಹೇಳ್ತಾ ಇದ್ದೀರಾ. ನಿಮ್ಮ ಭಾವನೆ ಅರ್ಥ ಆಗಿದೆ ನನಗೆ. ಇದು ಎಲ್ಲದಕ್ಕೂ ಸೊಲ್ಯೂಷನ್ ಅಂದ್ರೆ ಇಮಿಡಿಯೇಟ್ ಆಗಿ ಎನ್ಕ್ವೈರಿ ಕಂಪ್ಲೀಟ್ ಮಾಡಿದ್ರೆ ಅವಾಗ ಎಲ್ಲ ನಾವು ನೆಕ್ಸ್ಟ್ ಸ್ಟೆಪ್ಸ್ ಅನ್ನ ತಗೊಳ್ಬೋದು. ಆ ಗ್ರಾಂಟ್ ಅನ್ನ ಅಪ್ಹೋಲ್ಡ್ ಮಾಡೋದಾಗ್ಲಿ ರದ್ದತಿ ಮಾಡೋದಾಗ್ಲಿ ತೀರ್ಮಾನ ಮಾಡ್ಬೋದು ಅದನ್ನ.